ಮಕ್ಕಳಿಗೆ ಪದೇ ಪದೇ ಇನ್ಫೆಕ್ಷನ್ಸ್ ಆಗ್ತಾನೆ ಇರುತ್ತೆ ಡಾಕ್ಟರ್, ಪದೇ ಪದೇ Antibiotic ಕೊಡ್ಬೋದಾ ಅಂತ ಕೇಳ್ತಾ ಇರ್ತೀರಾ. ನಾನು ಈ ವಿಡಿಯೋದಲ್ಲಿ ಹೇಳ್ತೀನಿ. ನಾನು ನಿಮ್ಮ ಮಕ್ಕಳ ಡಾಕ್ಟರ್ ಸುನಿಲ್. ಈ ವಿಡಿಯೋನ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಗೆ ಏನೇ ಡೌಟ್ ಇದೆ ಅಂತಂದ್ರೆ ಕಮೆಂಟ್ ಮಾಡಿ ನನಗೆ ತಿಳಿಸ್ಕೊಡಿ. ಮೊದಲನೇದಾಗಿ ಮಕ್ಕಳಲ್ಲಿ less than five years, six years ಮಕ್ಕಳಲ್ಲಿ ಈ ಥರ ಪದೇ ಪದೇ ಇನ್ಫೆಕ್ಷನ್ಸ್ ಆಗೋದು ತುಂಬ ಕಾಮನ್. ಇದು ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಆಗಿರೋದಿಲ್ಲ. Most common cause of infections ಏನು ಅಂತಂದ್ರೆ ವೈರಲ್ ಇನ್ಫೆಕ್ಷನ್ಸ್ ಆಗಿರುತ್ತೆ. ಯಾಕೆ ಡಾಕ್ಟರ್ ನಮ್ಮ ಮಗುಗೆ ಪದೇ ಪದೇ ಇನ್ಫೆಕ್ಷನ್ಸ್ ಆಗ್ತಾ ಇರುತ್ತೆ ಅಂತಂದ್ರೆ ಮಕ್ಕಳ ಇಮ್ಯುನಿಟಿ ಅನ್ನೋದು ಇನ್ನೂ ಕರೆಕ್ಟಾಗಿ ಹಂಡ್ರೆಡ್ ಪರ್ಸೆಂಟ್ ಬಿಲ್ಡ್ ಆಗಿರೋದಿಲ್ಲ. ಅದು ದಿನೇ ದಿನೇ ಹೆಚ್ಚಾಗ್ತಾ ಹೋಗ್ತಾ ಇರುತ್ತೆ. ಈ ಟೈಮಲ್ಲಿ ಇನ್ಫೆಕ್ಷನ್ಸ್ ಅನ್ನೋದು ತುಂಬ ಕಾಮನ್. ಎಸ್ಪೆಷಲಿ ನರ್ಸರಿಗೆ ಹೋಗ್ತಾ ಇರೋ ಮಕ್ಕಳಲ್ಲಿ, ಸ್ಕೂಲ್ಗೆ ಹೋಗ್ತಾ ಇರೋ ಮಕ್ಕಳಲ್ಲಿ ಒಬ್ಬರಿಂದ ಇನ್ನೊಬ್ಬರಿಗೆ ಇನ್ಫೆಕ್ಷನ್ಸ್ ಆಗೋದು ಅನ್ನೋದು ತುಂಬ ಕಾಮನ್ ಆಗಿ ನಾವು ನೋಡ್ತಾ ಇರ್ತೀವಿ. ಮಂತ್ಗೆ ಟೂ ಟೈಮ್ಸ್ ಇರ್ಬೋದು, ತ್ರೀ ಟೈಮ್ಸ್ ಇರ್ಬೋದು. ಕೋಲ್ಡ್ ಕಾಫ್ ಬಂದಿದೆ ಅಂತಂದರೆ ಏನೂ ತೊಂದರೆ ಇಲ್ಲ, ಅದಕ್ಕೆ Antibiotic ಅನ್ನೋದು ನೀವು ತಗೊಳ್ಳೋ ಅವಶ್ಯಕತೆ ಇಲ್ಲ. ಪದೇ ಪದೇ ಕೋಲ್ಡ್ ಕಾಫ್ ಆಗೋದು, ಮೂಗಲ್ಲಿ ಸೋರ್ತಾ ಇರೋದು, ಕೆಮ್ಮು ಬರ್ತಾ ಇರೋದು, ಇದು ವೈರಲ್ ಇನ್ಫೆಕ್ಷನ್ ಇರುತ್ತೆ. ಇದಕ್ಕೆ ನೀವು Antibiotic ಕೊಡೋದ್ರಿಂದ ಯಾವುದೇ ಯೂಸ್ ಅನ್ನೋದು ಇರೋದಿಲ್ಲ. ಪದೇ ಪದೇ Antibiotic ಕೊಡೋದ್ರಿಂದ ಏನ್ ಪ್ರಾಬ್ಲಮ್ ಆಗುತ್ತೆ ಡಾಕ್ಟರ್ ಅಂತ ಕೇಳ್ಬೋದು ನೀವು. ಪದೇ ಪದೇ Antibiotic ಕೊಡೋದ್ರಿಂದ ತುಂಬಾ ಸಮಸ್ಯೆಗಳನ್ನೋದು ಬರುತ್ತೆ. ಮೊದಲನೇದಾಗಿ ಬಾಡಿಯಲ್ಲಿ ಗುಡ್ ಬ್ಯಾಕ್ಟೀರಿಯಾ ಅಂತ ಸಪ್ರೇಟ್ ಇರುತ್ತೆ, ಬ್ಯಾಡ್ ಬ್ಯಾಕ್ಟೀರಿಯಾ ಅನ್ನೋದು ಸಪ್ರೇಟ್ ಇರುತ್ತೆ. ಗುಡ್ ಬ್ಯಾಕ್ಟೀರಿಯಾ ಅನ್ನೋದು ಇರುತ್ತೆ ಡಾಕ್ಟರ್, ಎಲ್ಲಿರುತ್ತೆ ಅಂತ ಕೇಳಿದ್ರೆ ನಮ್ಮ ಹೊಟ್ಟೆಯಲ್ಲಿರುತ್ತೆ, ಕರಳಲ್ಲಿರುತ್ತೆ. ಇದು ನಮ್ಮನ್ನ ಇನ್ಫೆಕ್ಷನ್ಸ್, ಇಮ್ಯುನಿಟಿ ಬಿಲ್ಡ್ ಮಾಡೋಕ್ಕೆ, ಡೈಜೆಷನ್ ಹೆಲ್ಪ್ ಮಾಡೋಕ್ಕೆ ಇದು ಹೆಲ್ಪ್ ಆಗ್ತಾ ಇರುತ್ತೆ. ಈ ಗುಡ್ ಬ್ಯಾಕ್ಟೀರಿಯಾ ಅನ್ನೋದು ಎಲ್ಲರಿಗೂ ಕರಳಲ್ಲಿ ಸದಾ ಕಾಲದಲ್ಲಿ ಇರುತ್ತೆ. ಮತ್ತೆ ಬ್ಯಾಡ್ ಬ್ಯಾಕ್ಟೀರಿಯಾ ಅಂತಂದ್ರೆ ಇನ್ಫೆಕ್ಷನ್ಸ್ ಕಾಸ್ ಮಾಡೋ ಬ್ಯಾಕ್ಟೀರಿಯಾ, ಇದು ಬೇರೆಯವರಿಂದ ನಮಗೆ ಸ್ಪ್ರೆಡ್ ಆಗ್ಬೋದು. ನೀವು ಆಂಟಿಬಯೋಟಿಕ್ಸ್ ಕೊಟ್ಟಾಗ ಏನಾಗುತ್ತೆ ಅಂತಂದ್ರೆ ನೀವು ಬ್ಯಾಡ್ ಬ್ಯಾಕ್ಟೀರಿಯಾನ ಸಾಯಿಸೋದ್ರ ಜೊತೆಗೆ ಗುಡ್ ಬ್ಯಾಕ್ಟೀರಿಯಾನ ಕೂಡ ಕಿಲ್ ಮಾಡ್ತಾ ಇರ್ತೀರಾ. ಪದೇ ಪದೇ Antibiotic ಕೊಡ್ತಾ ಇದ್ದೀರಾ, ನೀಡ್ ಇಲ್ಲ, ಮಗುಗೆ ಅವಶ್ಯಕತೆ ಇಲ್ಲ ಅಂತಂದ್ರೆ ಏನಾಗುತ್ತೆ ಅಂತಂದ್ರೆ ಮಕ್ಕಳಿಗೆ ಅಲರ್ಜೀಸ್ ಬರೋ ಚಾನ್ಸಸ್ ಇರುತ್ತೆ, ಇಮ್ಯುನಿಟಿ ಅನ್ನೋದು ಕಡಿಮೆ ಆಗುತ್ತೆ, ಡೈಜೆಸ್ಟಿವ್ ಪ್ರಾಬ್ಲಮ್ಸ್ ಅನ್ನೋದು ಬರುತ್ತೆ, ಲೂಸ್ ಮೋಷನ್ಸ್ ಆಗ್ತಾ ಇರುತ್ತೆ, ಇನ್ಫ್ಲಮೇಟರಿ ಬವಲ್ ಡಿಸೀಸ್ ಇತ್ಯಾದಿ ಕಾಯಿಲೆಗಳನ್ನೋದು ಬರೋ ಚಾನ್ಸಸ್ ಇರುತ್ತೆ. ಮತ್ತೆ ಪದೇ ಪದೇ ಸಣ್ಣ ಪುಟ್ಟ ಕೋಲ್ಡ್ ಕಾಫ್ ಇನ್ಫೆಕ್ಷನ್ಸ್ಗೆ ಆಂಟಿಬಯೋಟಿಕ್ಸ್ ಯಾಕೆ ಕೊಡಬಾರ್ದು ಅಂತಂದ್ರೆ antibiotic resistance ಅನ್ನೋದು ಬರುತ್ತೆ. ಏನು ಈ antibiotic resistance ಯಾಕೆ ಬರುತ್ತೆ ಅಂತ ಕೇಳಿದ್ರೆ, antibiotic resistance ಅಂದ್ರೆ ನೀವು ಪದೇ ಪದೇ ಒಂದ್ಸಲ, ಎರಡು ಸಲ, ಮೂರು ಸಲ, ನಾಲ್ಕು ಸಲ Antibiotic ಕೊಡ್ತಾನೇ ಇದ್ದೀರಾ ಅಂತಂದ್ರೆ ಹೊಟ್ಟೆ ಒಳಗಡೆ ಇರೋ ಬ್ಯಾಡ್ ಬ್ಯಾಕ್ಟೀರಿಯಾ ಏನಿರುತ್ತೆ ಅದು ನೀವು ಕೊಡೋ ಆಂಟಿಬಯೋಟಿಕ್ಸ್ಗೆ ಅಡ್ಜಸ್ಟ್ ಮಾಡ್ಕೊಂಡ್ಬಿಡುತ್ತೆ. ಅದು ಜೆನೆಟಿಕ್ಸ್ ಎಲ್ಲ ಚೇಂಜ್ ಆಗಿ ನೀವು ಕೊಡೋ ನೆಕ್ಸ್ಟ್ ಏನಾದರೂ ಇನ್ಫೆಕ್ಷನ್ ಆದಾಗ, ತುಂಬ ಸೀರಿಯಸ್ ಇನ್ಫೆಕ್ಷನ್ ಆದಾಗ ನೀವು ಆಂಟಿಬಯೋಟಿಕ್ಸ್ ಕೊಟ್ಟಿದ್ದೀರಾ ಅಂತಂದರೆ ಆ ಬ್ಯಾಕ್ಟೀರಿಯಾಗೆ ಅದು ಕೆಲಸ ಮಾಡೋದಿಲ್ಲ. ಇದನ್ನು ನಾವು antibiotic resistance ಅಂತ ಕರಿತೀವಿ. ಇದ್ರ ಬಗ್ಗೆ ಯಾರಿಗೆ ಚೆನ್ನಾಗಿ ಗೊತ್ತಿರುತ್ತೆ ಅಂತಂದರೆ I C U ಅಲ್ಲಿ ಇರೋ ಡಾಕ್ಟರ್ಗೆ ಗೊತ್ತಿರುತ್ತೆ, ಮತ್ತು I C U ಅಲ್ಲಿ ಅಡ್ಮಿಟ್ ಮಾಡಿರೋ ಪೇಷಂಟಿಗೆ ಗೊತ್ತಿರುತ್ತೆ. ನೀವು ಬ್ಲಡ್ ಕಲ್ಚರ್ ರಿಪೋರ್ಟ್ ಅನ್ನೋದು ಒಂದ್ಸತ್ಯ ನೋಡಿ, ಅದರಲ್ಲಿ ಯಾವ ಇನ್ಫೆಕ್ಷನ್ ಆಗಿದೆ ಮಗುಗೆ, ಯಾವ ಆ್ಯಂಟಿಬಯೋಟಿಕ್ಸ್ ಕೊಡ್ಬೋದು ಅಂತ ಒಂದು ರಿಪೋರ್ಟ್ ಕೊಟ್ಟಿರ್ತಾರೆ. ಮೋಸ್ಟ್ ಆಫ್ the times ಯಾವುದೇ antibiotic ಆ ಇನ್ಫೆಕ್ಷನ್ಗೆ ವರ್ಕ್ ಆಗೋಲ್ಲ ಅಂತ ರಿಪೋರ್ಟಲ್ಲಿ ಬಂದಿರತ್ತೆ. ಇದನ್ನ antibiotic resistance ಅಥವಾ ಮಲ್ಟಿ ಡ್ರಗ್ antibiotic resistance ಅಂತ ಕರಿತೀವಿ. ಈ ಥರ ಆಗಬಾರ್ದು ಅಂತಂದರೆ ಪದೇ ಪದೇ ಇನ್ಫೆಕ್ಷನ್ಸ್, ಕೋಲ್ಡ್ ಕಾಫ್ ಆದಾಗ, ಸಿಂಪಲ್ ಇನ್ಫೆಕ್ಷನ್ಸ್ ಆದಾಗ ನೀವು ಆ್ಯಂಟಿಬಯೋಟಿಕ್ಸ್ನ ಅವಾಯ್ಡ್ ಮಾಡಬೇಕಾಗತ್ತೆ. ನಿಮ್ಮ ಡಾಕ್ಟರ್ ಪ್ರಿಸ್ಕ್ರೈಬ್ ಮಾಡಿದ್ದಾರೆ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಅಂತ ಸಸ್ಪೆಕ್ಟ್ ಮಾಡಿ ಅಂತಂದರೆ ನೀವು ತಗೋಬೋದು. ಮತ್ತು ನೀವು ಫಾರ್ಮಸಿಗೆ ಹೋಗಿ ಪ್ರೀವಿಯಸ್ಲಿ ಇದೇ ಇನ್ಫೆಕ್ಷನ್ ಆಗಿತ್ತು, ಇದೇ antibiotic ಕೊಟ್ಟಿದ್ರು, ಇವಾಗೂ ತಗೋತೀವಿ ಅಂತಂದರೆ ಆ ಥರ ಖಂಡಿತ ತಗೊಳ್ಳೋ ಹಾಗಿಲ್ಲ. ಆ್ಯಕ್ಚುಲಿ ಫಾರ್ಮಸಿದಲ್ಲಿ antibiotics ವಿತೌಟ್ ಡಾಕ್ಟರ್ಸ್ ಪ್ರಿಸ್ಕ್ರಿಪ್ಷನ್ ಅನ್ನೋದು ನಿಮಗೆ ಕೊಡೋದಿಲ್ಲ. ಮತ್ತು ಕೆಲವೊಮ್ಮೆ ಕೆಲವೊಬ್ಬರು ಸ್ಟ್ರಾಂಗ್ ಆ್ಯಂಟಿಬಯೋಟಿಕ್ಸ್ ಸಿಂಪಲ್ ಇನ್ಫೆಕ್ಷನ್ಸ್ಗೆ ಬರ್ಕೊಡ್ತಾ ಇರ್ತಾರೆ. ಈ ಥರ ಮಾಡೋ ಹಾಗಿಲ್ಲ. ಈ ಥರ ಮಾಡೋದ್ರಿಂದ ಇನ್ಫೆಕ್ಷನ್ಸ್ ಅನ್ನೋದು ಮೇ ಬಿ ಈ ಸಲ ಬೇಗ ಕಡಿಮೆ ಆಗ್ಬೋದು, but next time serious infection ಬಂದಾಗ ಖಂಡಿತ ಪ್ರಾಬ್ಲಮ್ ಅನ್ನೋದು ಆಗುತ್ತೆ. ಇದೇ ಮಾಹಿತಿಯನ್ನು ಪ್ರೈಮ್ ಮಿನಿಸ್ಟರ್ ಮೋದಿ ಅವರು ಕೂಡ ಹೇಳಿದ್ದಾರೆ. ಇದು ಇಂಡಿಯಾದಲ್ಲಿ ತುಂಬ ಸ್ಪ್ರೆಡ್ ಆಗ್ತಾ ಇರೋ antibiotic resistance. ನಿಮ್ಮ ಡಾಕ್ಟರ್ ಪ್ರಿಸ್ಕ್ರೈಬ್ ಮಾಡಿದ್ದಾರೆ ಅಂದರೆ ಖಂಡಿತ ತಗೋಬೋದು, ಏನೂ ಪ್ರಾಬ್ಲಮ್ ಇಲ್ಲ. ಈ ವಿಡಿಯೋ ನಿಮ್ಗೆ ಯೂಸ್ಫುಲ್ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಯೂಸ್ ಆಗಿದ್ರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ. ನಿಮ್ಗೆ ಏನೇ ಡೌಟ್ಸ್ ಇದ್ದರೆ ಕಾಮೆಂಟ್ ಮಾಡಿ. Thank you. Stay safe, stay healthy.